ಎಣಿಸ್ಬೋದು ಇವ್ರಿಗೆ ಕೆಲಸ ಎಲ್ಲ ವಿಡಿಯೋ ಮಾಡ್ಕೊ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಆರೋಗ್ಯದಲ್ಲಿ ಏರುಪೇರಿದ್ರೂ ಇದು ತುಂಬ ಚೆನ್ನಾಗಿ ಆಗುತ್ತೆ. ನೀವು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಾಡ್ಕೋತೀವಿ ಅಂತೆಲ್ಲ. ನಮ್ಮಮ್ಮ ಬ್ರೆಂಚಿಗೆ ಹೊರಡ್ತಾ ಇದ್ದಾರೆ. ಬ್ರೆಂಚಿಗೆ ಹೊರಟಲ್ಲ, ಎಷ್ಟು ಬಟ್ಟೆ ಎಲ್ಲ ಇತ್ತು ಮಡಚ್ತಾ ಇದ್ದೆ.
ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ.
Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, ಇವತ್ತು ಗಂಟೆ ಎಷ್ಟಾಯಿತು ಗೊತ್ತಾ? ನೋಡ್ತೀನಿ. ಇವತ್ತು ಆರು ಮೂವತ್ತೈದು, ಏ ನಲ್ವತ್ತು ದಾಟಿದೆ, ನಲ್ವತ್ತು ದಾಟಿದೆ, ಆರು ನಲ್ವತ್ತು ದಾಟಿ, ಹೌದು ಆರು ನಲ್ವತ್ತು ದಾಟ್ ದಾಟಿದೆ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡುವ ಬೇಗ. ಪಲಾವ್ ಪಲಾವ್ ಪಲಾವ್, ಎಷ್ಟು ಬೇಗ ಪಲಾವ್ ಮಾಡ್ತಾ ಇದ್ದಾರೆ ನೋಡ. ಜರಿ ಜರಿ ಪಲಾವ್ ಮಾಡ್ತಾ ಇದ್ದಾರೆ ಅಲ್ಲ. ನಾನು ರೆಡಿ ಆಗಿದ್ದೀನಿ. ಇವತ್ತು ಸಂಡೇ ಅಲ್ಲ, ಸಂಡೇ. ನಾನು ಸ್ವಲ್ಪ ಬ್ಲ್ಯಾಕ್ ಟೀ ಇಡಬೇಕು, ಹಾಗೆಯೇ ದೇವ್ರಿಗೆ ದೀಪ ಹಚ್ಚಬೇಕು, ಆಮೇಲೆ ಸಿಗ್ತೀನಿ, ಓಕೆನಾ? ಇವತ್ತು ಯಾಕೆ ಬೇಗ ಎದ್ದಿದ್ದು ಅಂತ ಹೇಳ್ತೀನಿ, ಓಕೆನಾ? ಫಸ್ಟ್ ದೇವರಿಗೆ ದೀಪ ಹಚ್ಚುವ. ನೆಲದ ಕಸ ತೆಗ್ದಿಲ್ಲ, ಇನ್ನೂ ತೆಗಿಬೇಕು. ಯಾಕಂದರೆ ಎಲ್ಲೋ ನೋಡಿದೆ ನಾನು, ಬೆಳಿಗ್ಗೆ ಸ್ನಾನ ಮಾಡಿಬಿಟ್ಟು ಮನೆ ಕಸ ಕಸ ತೆಗಿಬೇಕಂತೆ ಅಲ್ಲ.
ಬರೀ ಇಂಥದೆಯಾ.
ಇವತ್ತು ಸ್ನಾನ ಮಾಡಿಬಿಟ್ಟು ಕಸ ತೆಗಿತಾ ಇದ್ದೇನೆ, ಓಕೆನಾ? ಒಳ್ಳೆದಂತೆ ಸ್ನಾನ ಮಾಡಿಬಿಟ್ಟು ಕಸ ತೆಗೆದ್ರೆ. ನಾನಂತೂ ಇವತ್ತು ಮಾತ್ರ ಇಷ್ಟು ಬೇಗ ಸ್ನಾನ ಮಾಡಿ. ಬನ್ನಿ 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 ಬನ್ನಿ, ಬ್ಲ್ಯಾಕ್ ಟೀ ಇಟ್ಟು ಆಮೇಲೆ ಸಿಗ್ತೀನಿ.
ಹಾಗೇನೆ ಸ್ವಲ್ಪ ಬಟ್ಟೆ ಇತ್ತು, ಅದನ್ನ ಮಡಚ್ತಾ ಇದ್ದೆ. ಬಟ್ಟೆ ವಾಶ್ ಮಾಡೋದಾದ್ರೂ ಆಗ್ಬೋದು, ಬಟ್ಟೆ ಮಡಚಿಡೋದು ತುಂಬಾ ಕಷ್ಟ, ತುಂಬಾ ಕಷ್ಟ. ನಾನು ನಿನ್ನೆ ವಾಶ್ ಮಾಡಿದೆ, ಇವತ್ತು ಬಟ್ಟೆ ಮಡಚ್ತಾ ಇದ್ದೇನೆ ನೋಡಿ. ನನ್ನ ಅವಸ್ಥೆ ಹಂಗೆ, ಅವತ್ತಿನ ಕೆಲಸ ಅವತ್ತೇ ಆಗಲ್ಲ, ಉದಾಸೀನ.
ದೀಪನೂ ಇಟ್ಟಾಯ್ತು, ಪೂಜೆನೂ ಆಯಿತು ಇವತ್ತಿದ್ದು. ಹಾಗೆಯೇ ನಾವು ಜಾಸ್ತಿ ಹೂ.
ಬೆಳಕು ಬೆಳಕು ಬಂತು. ಪಲಾವ್ ರೆಡಿ ಅಮ್ಮ ಅಂತ. ಹಾಗೆಯೇ ಬೆಳಿಗ್ಗೆ ಎದ್ದು ನಾನು ಸ್ವಲ್ಪ ಜೀನಿ ಕುಡಿತೀನಿ. ಇದನ್ನು ಮಾಡುವ ಸ್ವಲ್ಪ ಹಾಗೆಯೇ ಮಾಡಿಬಿಟ್ಟು ಇದನ್ನು ಕುಡಿಯುವ. ನೀವು ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಏನೇ ನಮ್ಮ ಆರೋಗ್ಯದಲ್ಲಿ ಏರುಪೇರಿದ್ರೂ ಇದು ತುಂಬ ಚೆನ್ನಾಗಿ ಆಗುತ್ತೆ. ನೀವು ಮಾಡಿಕೊಂಡು ಕುಡಿ. ನನಗಂತೂ ತುಂಬ ಚೆನ್ನಾಗಿ ಆಗಿದೆ, ನಾನು ಕುಡಿತಾ ಇದ್ದೀನಿ, ಓಕೆನಾ? ಮತ್ತು ಸ್ವಲ್ಪ ನಾನು ಜೀನಿ ಮಾಡಿ ಕುಡಿಯುವ ಅಂತೇಳಿ ಜೀನಿ ಮಾಡ್ತಾ ಇದ್ದೆ. ಇದು ನನಗೆ ಮೊನ್ನೆ ಸಿಸ್ಟರ್ ಹೇಳಿದ್ಲು, ತುಂಬ ಚೆನ್ನಾಗಿ ಆಗುತ್ತೆ ಹೆಲ್ತ್ಗೆ ಅಂತೇಳಿ. ನಾನು ಸ್ವಲ್ಪ ಬ್ಲ್ಯಾಕ್ ಟೀ ಮತ್ತು ಜೀನಿ ಕುಡಿತೀನಿ ಬೆಳಿಗ್ಗೆ, ಹಾಗೆಯೇ ರಾತ್ರಿಯೂ ಅಷ್ಟೇ ಜೀನಿ ಕುಡಿತೀನಿ. ಊಟ ಮಾತ್ರ ಮಧ್ಯಾಹ್ನ ಊಟ ಮಾಡ್ತೀನಿ. ಯಾವ ರೀತಿ ಹೆಲ್ತಿಗೆ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ನೋಡಬೇಕು. ಇವಾಗ ಇದು ಸ್ವಲ್ಪ ಹದಿನೈದು ದಿವಸ ಆಗಿದ್ದಷ್ಟೇ ನಾನು ಜೀನಿ ತರಿಸಿ, ಜೀನಿಯಲ್ಲಿ ನಾನು ವಾಟ್ಸಪ್ಪಲ್ಲಿ ಬುಕ್ ಮಾಡಿ ತರಿಸ್ತೇನೆ ಇದನ್ನು. ಜೀನಿಯನ್ನು ಒಂದೂವರೆ ಸಾವಿರ ಕೆ ಜಿಗೆ ಒಂದು ಒಂದೂವರೆ ಸಾವಿರ ಕೊಟ್ಟಿದ್ದೀನಿ. ಚೆನ್ನಾಗಿ ಆಗುತ್ತೆ. ಬಟ್ ಸ್ವಲ್ಪ ಮೀನಿತ್ತು ಫ್ರಿಜ್ಜಲ್ಲಿ, ಅದನ್ನು ತೆಗೆದಿಡುವ ಅಂತೇಳಿ ತೆಗೆದಿಟ್ಟೆ, ಐಸ್ ಬಿಡಲಿ ಅಂತೇಳಿ. ಐಸ್ ಬಿಟ್ಟು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಬೇಕಿತ್ತು. ಹಾಗೆಯೇ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮಸಾಲೆಯಲ್ಲಿ ಇಟ್ಟುಬಿಟ್ಟೆ. ಮತ್ತು ಒಂದು ನಾನು ಹೇಳೋದಂತೂ ಏನಂದರೆ, ವೈಟಿಯಲ್ಲಿ ಯಾರೇ ಆಗಲಿ ಇನ್ನೊಬ್ಬರ ಸುದ್ದಿಯನ್ನು ನನಗೆ ತರಬೇಡಿ. ಯಾಕಂದರೆ ಅವರು ಹಾಗೆ, ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತೇಳಿ ನನಗೆ ಇಷ್ಟ ಆಗಲ್ಲ. ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಯಾರು ಸರಿ ಇಲ್ಲ, ಯಾರು ಸರಿ ಇದ್ದಾರೆ, ಯಾರು ಹೇಗೆ ಮಾತಾಡ್ತಾರೆ, ನಮಗೆ ಬೇಕಾಗುವ ಅವ್ರಿಗೆ ಬೇಕಾಗುವ ಅವ್ರು ಹೇಗೆ ಮಾತಾಡ್ತಾರೆ ಅಂತೇಳಿ ನನಗೆ ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ಯಾರ ಸುದ್ದಿನೂ ತರಬೇಡಿ. ಯಾರ್ದು ಚಾಡಿ ಮಾತುಗಳನ್ನು ಕೇಳುವ ಅವಶ್ಯಕತೆ ನನಗಿಲ್ಲ. ನಿಮಗೆ ಇದ್ದರೆ ನೀವು ಬೇರೆಯವ್ರ ಹತ್ರ ಮಾತಾಡೋಕ್ಕೆ ಹೋಗಿ, ನನ್ನ ಹತ್ರ ಮಾತಾಡೋಕ್ಕೆ ಬರೋದಂತೂ ಅವಶ್ಯಕತೆ ಇಲ್ಲ. ಇರುವುದಾದರೆ ಚೆನ್ನಾಗಿರಿ, ನನ್ನೊಟ್ಟಿಗೆ ಖುಷಿ ಖುಷಿಯಾಗಿರಿ, ಅಷ್ಟೇ ನಾನು ಕೇಳೋದು. ನನಗೆ ಇನ್ನೊಬ್ಬರಿಗೆ ಬಕೆಟ್ ಹಿಡಿದು ನನಗೆ ಗೊತ್ತಿಲ್ಲ, ಓಕೆನಾ? ಮತ್ತು ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಳ್ಳುವ ಅಂತೇಳಿ ಮಾಡಿಕೊಂಡೆ. ಯಾಕಂದರೆ ಶುಂಠಿ ವೇಸ್ಟ್ ಆಗುತ್ತೆ, ಹಾಗೆಯೇ ಕಾಯಿಮೆಣಸು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಯಾಕಂದರೆ ಸ್ವಲ್ಪ ಉಪ್ಪು ಹಾಕಿದರೆ ಏನಕ್ಕೂ ಒಂದು ಚೆನ್ನಾಗಿರುತ್ತೆ ಅಂತೇಳಿ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ಸ್ವಲ್ಪ ಸ್ವಲ್ಪ.
ಹಾಗೆಯೇ ನೋಡಿ ಇಷ್ಟು ಮಾಡಿಕೊಂಡೆ. ಹಾಗೆಯೇ ನನ್ನ ಅತ್ತೆ ಬಂದಿದ್ದರು, ಅವರು ರಾಗಿ ತಗೊಂಡು ಬಂದಿದ್ದರು. ರಾಗಿ ತಗೊಂಡು ನಮ್ಮ ಅಮ್ಮನಿಗೆ ರಾಗಿ ತಗೊಂಡು ಬಂದರು. ಅದನ್ನು ತೆಗೆದಿಡ್ತಾಯಿದ್ರು ಅವರು, ಹೇಗಿದೆ ಅಂತೇಳಿ ನೋಡ್ತಾ ಇದ್ದರು ನಮ್ಮ ಅತ್ತೆ. ಅವರ ಮನೆ ಇಲ್ಲೇ ಪಕ್ಕದಲ್ಲಿ ಅಲ್ವಾ. ಹಾಗೆಯೇ ಮಧ್ಯಾಹ್ನಕ್ಕೆ ಮೀನು ಫ್ರೈ ಮಾಡ್ತಾಯಿದ್ದೆ. ಮೀನು ಫ್ರೈ ಮಾಡ್ತಾ ಇದ್ದೀನಿ. ಬೂತಾಯಿ ಬೂತಾಯಿ ಬೂತಾಯಿ. ಇಲ್ಲಿ ರೈಸ್ ಆಗ್ತಾ ಇದೆ, ಇಲ್ಲಿ ಮೀನು ಫ್ರೈ ಆಗ್ತಾ ಇದೆ, ಸಾಂಬಾರಿದೆ. ಹಾಗೆ ಸ್ವಲ್ಪ ಮೀನು ಫ್ರೈ ಮಾಡಿ ಊಟ ಮಾಡುವ ಅಂತೇಳಿ ನಾನು ಅಂದ್ಕೊಂಡಿದ್ದು. ಸಾಂಬಾರು ಮಾಡಿದರೆ ಉಳಿಯುತ್ತೆ, ಅದಕ್ಕೋಸ್ಕರ ನಾನು ಮೀನು ಫ್ರೈ ಮಾಡಿದ್ದೆ ಆಯಿತಾ. ಸಾಂಬಾರು ಮಾಡಿದರೆ ವೇಸ್ಟ್ ಆಗುತ್ತೆ ಸಾಂಬಾರು. ನಮ್ಮ ಪಕ್ರು ಜಾನು ಅಂತೂ ಮುಟ್ಟುವುದೇ ಇಲ್ಲ. ಫ್ರೈ ಮಾಡ್ತಾ ಇದ್ದೀನಿ ಇವಾಗ, ರೈಸ್ ಆಗ್ತಾ ಇದೆ.
ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ. ವಿಧಿ ನಮ್ದೇನಿಲ್ಲ.